ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು Leshma, ಪೆಲತ್ತಡಿ ಮನೆ, Nettanige ಗ್ರಾಮ. ಯಕ್ಷರಿಂದ ಹುಟ್ಟಿದ್ದು ಯಕ್ಷಗಾನ ಎನ್ನುವ ಮಾತಿದೆ. ಯಕ್ಷಗಾನ ಕರಾವಳಿ ಕರ್ನಾಟಕದ ಹೆಮ್ಮೆಯ ಜಾನಪದ ಕಲೆ. ಇದರಲ್ಲಿ ಮಾತು, ನೃತ್ಯ, ಬಣ್ಣಗಾರಿಕೆ, ಹಿಮ್ಮೇಳ ಮುಮ್ಮೇಳವೂ ಇದೆ. ಆದ್ದರಿಂದ ಇದೊಂದು ಶಿಷ್ಟ ಚೌಕಟ್ಟಿಗೆ ಸೇರಿದ ಜಾನಪದ ಕಲೆ ಎಂಬ ಹೆಗ್ಗಳಿಕೆಗೂ ಪಾತ್ರವಾಗಿದೆ. ಯಕ್ಷಗಾನದಲ್ಲಿ ಸಾವಿರಾರು ಮಂದಿ ಹವ್ಯಾಸಿ ಕಲಾವಿದರು ಇದ್ದು, ಇವರ ತಿರುಗಾಟ ಹೆಚ್ಚಾಗಿ ಬೇಸಿಗೆ ಕಾಲದಲ್ಲಿ ಕಂಡುಬರುತ್ತದೆ. ಯಕ್ಷಗಾನದಲ್ಲಿ ತೆಂಕುತಿಟ್ಟು ಮತ್ತು ಬಡಗುತಿಟ್ಟು ಎನ್ನುವ ಎರಡು ಪ್ರಕಾರಗಳಿವೆ. ಯಕ್ಷಗಾನದ ಪ್ರಮುಖ ವೇಷಗಳು ಯಾವುದೆಂದರೆ ರಾಜವೇಷ, ಸ್ತ್ರೀವೇಷ, ರಾಕ್ಷಸ ವೇಷ, ಪುಂಡುವೇಷ ಮುಂತಾದವುಗಳು. ಭಾಗವತರು, ಚೆಂಡೆಯವರು, ತಾಳದವರು, ವೇಷಧಾರಿಗಳು, ಸಹಾಯಕರು ಹೀಗೆ ಮೂವತ್ತಕ್ಕೂ ಅಧಿಕ ಮಂದಿ ಒಂದು ಯಕ್ಷಗಾನ ಮೇಳದಲ್ಲಿ ಇರುತ್ತಾರೆ. ಯಕ್ಷಗಾನದಲ್ಲಿ ಪುರಾಣ, ಇತಿಹಾಸ, ಜಾನಪದ ಕಥೆಗಳು ಇರುವುದರಿಂದ ಜನರ ಜ್ಞಾನವನ್ನು ಹೆಚ್ಚಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ಪುಂಡುವೇಷದ ಒಂದು ತುಣುಕು ಇಲ್ಲಿದೆ.
ದೇವಕಿಯ ಏಳು ಮಕ್ಕಳನ್ನು ಕೊಂದು ಕಳೆದ. ಎಂಟನೇ ಗರ್ಭದಲ್ಲಿ ಜನಿಸಿದ ಕೃಷ್ಣ ಮಥುರೆಯನ್ನು ಬಿಟ್ಟು ನಂದ ಗೋಕುಲದಲ್ಲಿ ಬೆಳೆದ. ವೃದ್ಧನಾದ ಕಂಸ ಕೃಷ್ಣನ ವಧೆಗಾಗಿ ಕಳುಹಿಸಿದ ಪೂತನಿ, ಶಕಟ, ಧೇನುಕ, ವಾತ, ಪ್ರಳಂಬ ಮುಂತಾದವರನ್ನು ಕೃಷ್ಣನೊಬ್ಬನೇ ಕೊಂದು ಕೆಡಹಿದ. ಕೊನೆಗೆ ಅಕ್ರೂರನೊಂದಿಗೆ ಕೃಷ್ಣ ಬಲರಾಮರಾದ ನಾವಿಬ್ಬರೂ ಮಥುರೆಗೆ ಬಂದೆವು. ಕಂಸನನ್ನು ವಧಿಸಿದೆವು. ಸೆರೆಯಲ್ಲಿದ್ದ ಅಜ್ಜ ಉಗ್ರಸೇನನನ್ನು ಬಂಧಮುಕ್ತಗೊಳಿಸಿದೆವು. ಆ ಮೂಲಕ ಯಾದವರಿಗುಂಟಾದ ಕಷ್ಟಗಳನ್ನು ದೂರ ದೂರೀಕರಿಸಿದೆವು. ಮಥುರೆಯ ಅರಸ ಪಟ್ಟವನ್ನು ಕಟ್ಟಿದೆವು. ಮಥುರೆಯಲ್ಲಿ ನೆಮ್ಮದಿ ನೆಲೆಸಿತು. ನಾಡು ಸಮೃದ್ಧವಾಯಿತು. ನಾವು ಮಥುರೆಯಲ್ಲಿ ನೆಲೆಸಿ ಅಜ್ಜನಿಗೆ ಸಹಾಯಕರಾದೆವು. ಆಗ ಇದ್ದಕ್ಕಿದ್ದಂತೆ ನನಗೆ ನಂದಗೋಕುಲಕ್ಕೆ ಹೋಗಬೇಕು, ತಂದೆ ತಾಯಿಯರಾದ ನಂದಗೋಪ ಯಶೋದೆಯರನ್ನು ಕಾಣಬೇಕೆಂಬ ಆಸೆಯಾಯಿತು. ಹಾಗೆಯೇ ಹೊರಟು ನಂದ ಗೋಕುಲಕ್ಕೆ ಬಂದಿದ್ದೇನೆ. ನಾನು ಬಂದಿರುವ ವಾರ್ತೆ ತಿಳಿದು ಅದಾರೋ ನನ್ನನ್ನು ಕಾಣಲು ಬಂದಿದ್ದಾರಂತೆ. ಯಾರವರು? ಬನ್ನಿ ಈ ಕಡೆಗೆ. ಓಹೋ, ಗೋಪ ಕನ್ನಿಕೆಯರು, ಬನ್ನಿ ಬನ್ನಿ.